Hi, hello, good morning my dear friends. So Rain B N ಬಿನ open ಮಾಡಲಿಕ್ಕೆ ಯಾವ ರೀತಿ ಓಪನ್ ಮಾಡಬೇಕಂದ್ರೆ ಸೇಮ್ ಆಸ್ it is ನಿಮ್ಮ ಸೇಫ್ ಪಾಲ್ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮ್ಮ I ಡಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ I ಡಿನ ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಎಕ್ಸ್ಪ್ಲೋರ್ಗೆ ಹೋಗಿ ನೀವೇನು ಲಿಂಕ್ ಕೊಡ್ತಾ ಇದ್ರಿ ಅಲ್ಲಿ ಸೇಮ್ ಇಲ್ಲಿ rain B N B R A I N rain B N B dot com ಅಂತ ಕೊಟ್ಟರೆ, ಸೊ ಇದನ್ನು ಕೊಟ್ಟು ಇಲ್ಲಿ ಸಿಂಬಲ್ ಇದೆಯಲ್ಲ, ಎಥಿರಿಯಂ ಸಿಂಬಲ್ ಬರುತ್ತೆ. ಆ್ಯಕ್ಚುಲಿ ಈ ಥರ ಬರುತ್ತೆ. ಈ ಎಥಿರಿಯಂ ಸಿಂಬಲ್ನ ಇಲ್ಲೋಗಿ O P B N B ಅಂತ ಕೊಟ್ಟು ಸೆಲೆಕ್ಟ್ ಮಾಡಿಕೊಂಡು ಅದಾದಮೇಲೆ ಗೋ ಕೊಡಿ. ಗೋ ಕೊಟ್ಟರೆ ನಿಮಗೆ ಕನ್ಫರ್ಮ್ ಕೇಳುತ್ತೆ, ಈ ಥರ ಓಪನ್ ಬರುತ್ತೆ. ಸೊ ಲಾಗಿನ್ ಕೊಡಿ. ಸೊ ಲಾಗಿನ್ ಕೊಡ್ತಿದ್ದಂಗೆ ನಿಮ್ಮ I D open ಆಗುತ್ತೆ. ಸೊ ಈ ಥರ ಏನಾದರೂ ಬರ್ತಾ ಇದ್ರೆ ಸ್ವಲ್ಪ ವೆಯ್ಟ್ ಮಾಡಿ. ಸೊ ಜಸ್ಟ್ ಈ ಥರ ಹೋಗಿ ಲಾಗಿನ್ ಕೊಡಿ my dear friends. One second. Yes, ಈ ಥರ I D open ಆಗುತ್ತೆ. This is your dashboard. ನಿಮ್ಮ I D, same wallet, user I D, rank, ಅದೇ ರೀತಿ ಎಲ್ಲ ನಿಮ್ಮ ಸ್ಪಾನ್ಸರ್ ರ್ಯಾಂಕ್ ಬರುತ್ತೆ. ಅದೇ ರೀತಿ ರೆಫರ್ ಲಿಂಕ್ ಇದೆ my dear friends, ಇಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಈ ರೆಫರ್ ಲಿಂಕ್ನ ಕಾಪಿ ಮಾಡಿಕೊಂಡು ನೀವು ಲಾಗಿನ್ ಆಗೋರಿಗೆ ಇದನ್ನು ಕಳಿಸ್ಬಿಟ್ಟು ಇದು ಮಾಡ್ಕೋಬೇಕು. Check out your royalty and rewards. So ಇದು ಕೂಡ ಒಂದು ಎಕ್ಸ್ಟ್ರಾ ಆ್ಯಡೆಡ್. ಸೊ ಟೋಟಲ್ ನಿಮ್ಮ ಟೀಮ್ ಏನಿದೆ ಎವ್ರಿಥಿಂಗ್ ಇಲ್ಲಿ ಶೋ ಆಗುತ್ತೆ. Total lost B N B, ನೀವು ಎಷ್ಟು ಬಿ ಎನ್ ಬಿನ ಕಳ್ಕೊಂಡಿದ್ದೀರಾ ನಿಮ್ಮ ಟೀಮಲ್ಲಿ ಅಥವಾ ನೀವು ಅಪ್ಗ್ರೇಡ್ ಮಾಡ್ದಲೆ ಅದನ್ನು ಕೂಡ ಇಲ್ಲಿ ತೋರಿಸುತ್ತೆ. ಅದೇ ರೀತಿ ನಿಮ್ಮ ರ್ಯಾಂಕ್ಸ್, ಇದರಲ್ಲಿ ಟೀಮ್, ಸೊ ಟೀಮ್ ನೋಡ್ಬೋದು ಹದಿನೈದು level my dear friends. So ಹದಿನೈದು ಲೆವೆಲ್ದು ಕೂಡ ನಮ್ಗೆ ಇಲ್ಲಿ ಟೀಮ್ ತೋರಿಸುತ್ತೆ. ಅದೇ ರೀತಿ community tree, one second, sorry, community tree, community tree ಆದಮೇಲೆ ಕಮ್ಯುನಿಟಿ ಇನ್ಫಾರ್ಮೇಶನ್. ಕಮ್ಯುನಿಟಿ ಇನ್ಫಾರ್ಮೇಶನ್ ಅಂತಂದ್ರೆ my dear friends, ಇದು ನಮ್ಮ ಕಮ್ಯುನಿಟಿನಲ್ಲಿ ಸೊ ಇನ್ಫಾರ್ಮೇಶನ್ ಸಿಗುತ್ತೆ. ಅವ್ರು ಯಾವ ರ್ಯಾಂಕಲ್ಲಿ ಇದ್ದಾರೆ, ಯಾವ ರ್ಯಾಂಕ್ ಅಪ್ಗ್ರೇಡ್ ಮಾಡಿದ್ದಾರೆ, ಇದೆಲ್ಲ ಸಿಗುತ್ತೆ. So royalty, so royalty in rewards. So royalty ನಮಗೆ ಮುಂಚೆ ಅಲ್ಲಿ ಕಾಣಿಸ್ತಾ ಇತ್ತಲ್ಲ, ಅದು ಇಲ್ಲಿ ಸಿಗುತ್ತೆ. ಸೊ ಪ್ರತಿಯೊಬ್ಬರಿಗೂ ಎಷ್ಟು ಜನ ಇದ್ದಾರೆ ಪ್ರತಿ ರ್ಯಾಂಕ್ಸ್ ಅಲ್ಲಿ ಪ್ರತಿಯೊಂದು ಸಿಗುತ್ತೆ my dear friends. Prime rank, everything everything ಇಲ್ಲಿ ಸಿಗುತ್ತೆ. ಸೊ ಈ ಥರ ನೀವು ಚೆಕ್ ಮಾಡ್ಕೋಬಹುದು. This is I D. So very simple, dash ಬೋರ್ಡಲ್ಲಿ ನಿಮ್ಮ I D ranks ಏನಿದೆ ಅದನ್ನು ಇದು ಮಾಡ್ಬೇಕಂದ್ರೆ ನೋಡಿ ಇಲ್ಲಿ ರೆಫರ್ ಲಿಂಕ್, ಇದನ್ನ ಕಾಪಿ ಮಾಡಿಕೊಂಡು ಜಸ್ಟ್ ಕಾಪಿ ಮಾಡಿ ನಿಮ್ಮ ಸ್ನೇಹಿತರಿಗೆ ಕಳಿಸಿ. Thank you so much, thank you. ಈ ಥರ ಯೂಸ್ ಮಾಡ್ಕೊಳ್ಳಿ.